ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರೋಗ್ಯವಾಗಿದ್ದೀರಿ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಮಾತಾಡ್ತಿರೋದು ಏನಂತ ಹೇಳಿದರೆ, ನಮ್ಮ ಅಕ್ಕಪಕ್ಕದಲ್ಲಿ ನಡೆಯುವ ಕಳ್ಳ, ಮೋಸ, ಕಪಟ, ಭ್ರಷ್ಟಾಚಾರ ಈ ಥರ ವಿಷಯಗಳನ್ನು ಕಂಡು ಕಾಣದಂತೆ ನಾವು ಕಣ್ಣು ಮುಚ್ಚಿ ಕುಳಿತಾಗ ಅದು ಆ ಕ್ಷಣದಲ್ಲಿ, ಆ ಸಮಯದಲ್ಲಿ ಮಾತ್ರ ಅದಕ್ಕೆ ನಮಗೆ ಒಂದು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳುವ ಅಂತ ಹೇಳುವ ಒಂದು ವಿಷಯ ಬರ್ತದೆ. ಆ ಸಮಯದಲ್ಲೂ ಕೆಲವರು ಬರವಣಿಗೆಯ ಮೂಲಕ ಹೋರಾಡ್ತಾ ಇರ್ತಾರೆ, ಕೆಲವೊಬ್ಬರು ಶಬ್ದಗಳಿಂದ ಹೋರಾಡ್ತಾ ಇರ್ತಾರೆ, ಶಬ್ದಗಳನ್ನು ಮಾತುಗಳನ್ನು ಆಡುತ್ತಾ ಅವ್ರು ಹೋರಾಡ್ತಾ ಇರ್ತಾರೆ. ಕೆಲವೊಬ್ಬರು ಆ ಅಕ್ರಮಗಳು ಜಾಸ್ತಿ ಆದಾಗ, ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲದಾಗ, ತುಂಬ ಕೆಟ್ಟದಾಗ್ತಾ ಇದೆ ಎಂದು ಅನಿಸಿದಾಗ ರಸ್ತೆಗಿಳಿದು ಹೋರಾಡ್ತಾ ಇರ್ತಾರೆ. ಇದೊಂದು ವಿಭಾಗಗಳು, ಈ ಮೂರು ವಿಭಾಗಗಳು. ಕೆಲವು ಸಂಘಟನೆಗಳನ್ನು ಕಟ್ಟಿಕೊಂಡು ಅವರು ಹೋರಾಟಗಳಲ್ಲಿ ತೊಡಗ್ ಜೀವನದಲ್ಲಿ ತೊಡಗಿಸ್ಕೊಂಡು ಇರ್ತಾರೆ. ಅಲ್ಲಿ ಕೆಲವೊಬ್ಬರಂತೂ ವೇದಿಕೆಗಳು ಹಂಚ್ಕೊಳ್ಳಿಕ್ಕೆ ಮಾತ್ರ ಅಂತ, ಅಂದರೆ ಜೀವ ಜ ಅವರು ಸತ್ಯವಾಗಲೂ ಹೋರಾಡ್ತಿದ್ದಾರೆ, ಆದರೆ ಅವರ ಮನಸ್ಸೋ ಇಚ್ಛೆ ಏನಿದೆ, ಯಾವುದಕ್ಕೋಸ್ಕರ ಹೋರಾಡ್ತಿದ್ದಾರೆ ಅನ್ನೋದು ಅದರಲ್ಲಿ ಎರಡು ವಿಷಯಗಳು ಒಳಪಟ್ಟಿರುತ್ತದೆ. ಒಂದು, ಅವರು ವೇದಿಕೆ ಮಾತ್ರ ಅವರು ಹಂಚ್ಕೊಳ್ಬೇಕು ಅಂತ ಇರೋದವರು, ಇನ್ನೊಬ್ಬರು ಇಲ್ಲ ನಾವು ನ್ಯಾಯಕ್ಕಾಗಿ ಹೋರಾಡಬೇಕು ಅನ್ನೋರು ಇರ್ತಾರೆ. ಸೊ ಸದ್ಯ ನಾನು ಹೇಳೋಕ್ಕಿರೋ ಮಾತು ಏನು ಅಂತ ಹೇಳಿದರೆ, ನಾವೊಂದು ಕ ಕಳ್ಳ, ಕಪಟ, ಮೋಸ ಈ ಥರ ವಿಷಯಗಳು ನಮ್ಮ ಅಕ್ಕಪಕ್ಕದಲ್ಲಿ ನಡ್ಕೊಂಡಿರ್ಬೇಕಾದ್ರೆ ಮೋಸ ಆಗ್ತಿದೆ ಅಂತ ಗೊ ತಿಳ್ಕೊಂಡು ನಾವು ಸುಮ್ಮನೆ ಇರ್ ಇರ್ತೀವಿ ಅಂತ ಅಂದ್ಕೊಂಡಿದ್ರೆ ಅದು ಆ ಥರ ಆಗಲ್ಲ ಸ್ನೇಹಿತರೆ. ಬರುವ ದಿನಗಳಲ್ಲಿ ಅದಕ್ಕೆ ಉತ್ತರ ಏನಾಗ್ತದೆ ಅಂತ ಹೇಳಿದರೆ, ಮನುಷ್ಯ ಮನುಷ್ಯನಿಗೆ ಕೆಲವು ಜವಾಬ್ದಾರಿಗಳನ್ನು ದೇವರು ಕೊಟ್ಟಿದ್ದಾನೆ ಅಲ್ವಾ? ಜವಾಬ್ ಜವಾಬ್ದಾರಿಗಳು ನಮಗೆ ಕೊಟ್ಟಿದ್ದಾನೆ, ಅದು ನಾವು ಅದು ಅನುಸರಿಸಲೇಬೇಕಾಗ್ತದೆ. ಆ ಜವಾಬ್ದಾರಿಗಳನ್ನು ಯಾವುದರ ಮೂಲಕ ನಾವು ನೀವು ಹೋರಾಡಬೇಕು, ಬರವಣಿಗೆ ಮೂಲಕ, ಇಲ್ಲ ಬಾಯಿಗಳ ಮೂಲಕ, ಇಲ್ಲ ಶಬ್ದಗಳ ಬಾಯಿಗಳು ಅಂದರೆ ಮಾತುಗಳ ಮೂಲಕ, ಇಲ್ಲ ನೀನು ರಸ್ತೆಗಳ ಇಳಿದು ಮತ್ತು ನ್ಯಾಯವನ್ನು ಅನ್ಯಾಯವನ್ನು ಗುರುತಿಸ್ಕೊಂಡು ನ್ಯಾಯ ಕಡೆ ನಿಂತ್ಕೊಂಡು ನ್ಯಾಯ ನಾವು ದಕ್ಕಿಸ್ಕೊಳ್ಬೇಕು ಅಲ್ವಾ? ನ್ಯಾಯ ಅನ್ಯಾಯ ಅಂತ ಹೇಳೋದು ಭೂಮಿ ಮೇಲೆ ಇದೇ ಇದೆ, ಆದರೆ ನಾವು ನ್ಯಾಯವನ್ನು ದಕ್ಕಿಸ್ಕೊಳ್ಬೇಕು. ಸೊ ನಾನು ಹೇಳುವ ಉದ್ದೇಶ, ನನ್ನ ಮಾತಿನ ಉದ್ದೇಶ ಏನು ಅಂತ ಹೇಳಿದರೆ, ಕಣ್ಣು ಮುಚ್ಚಿ ಕೇಳಿಲ್ಲ, ನಾನು ಕಿವಿಯೂ ಮುಚ್ಕೊಳ್ತೀನಿ, ಕಣ್ಣು ಮುಚ್ಕೊಳ್ತೀನಿ, ಗಾಳಿ ಬಂದ ಕಡೆ ತೂರಿಕೋ ಅಂತ ಒಂದು ವಿಭಾಗ ಅದು ಹೋಗ್ತಾ ಇರ್ತೀರಲ್ಲ, ಅದು ಏನಾಗ್ತದೆ, ತುಂಬ ಕಷ್ಟಕರವಾದ ಸಮಯಗಳು ಮುಂದಿನ ದಿನಗಳಲ್ಲಿ ಬರ್ತದೆ. ಕಾರಣ, ಇದು ಗಿಡ ಹಿಂಗೆ ಗಿಡ ಆಗಿ ಬರಬೇಕಾದ್ರೆ ನಾವು ಅದನ್ನು ಏನು ಮಾಡ್ತೀವಿ, ಅದನ್ನು ಕತ್ತರಿಸಿರಲ್ಲ, ಅದನ್ನು ನಮ್ಗೆ ಗೊತ್ತಿರ್ತದೆ ಇದು ಕಳ್ಳ ಕಪಟ ಮೋಸ ಅಂತ ಹೇಳಿ ಗೊತ್ತಿರ್ತದೆ. ಅದು ಬೆಳೆದು ಮರವಾಗಿ ಬೆಳೆದು ಬಿಟ್ರೆ ಸ್ನೇಹಿತರೆ, ಅದನ್ನೇನು ಮಾಡ್ಲಿಕ್ಕೆ ಸಾಧ್ಯವಲ್ಲಲ್ಲ. ಸೊ ನಮಗೆ ಅದು ಬೆಳೀತಾ ಇರಬೇಕಾದ್ರೆ ಏನು ಮಾಡಬೇಕಾಗುತ್ತೆ, ಅದನ್ನು ತಡಿಬೇಕಾಗ್ತದೆ. ತಡಿಬೇಕಾಗಿದ್ರೆ ನಾವು ಏನು ಮಾಡಬೇಕು, ಅದಕ್ಕೆ ಉತ್ತರಿಸಬೇಕು ಆ ಸಮಯದಲ್ಲಿ. ಆ ಸಮಯದಲ್ಲಿ ಉತ್ತರಿಸೋದನ್ನು ಬೆಳೆಯೋಕ್ಕೆ ಬಿಟ್ಬಿಟ್ಟು ಅದು ಬೆಳೆದು ನಿಂತ ಮೇಲೆ ಅದನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲಲ್ಲ ಸ್ನೇಹಿತರೆ. ಎಲ್ಲರೂ ಸೇರಿಸ್ಕೊಂಡು ಅದನ್ನು ಅಲ್ಲಾಡಿಸ್ಲಿಕ್ಕೆ ಆಗ್ತದಾ? ಈ ಮಾತುಗಳನ್ನು ನಾವು ಅರ್ ಅರ್ಥಕೊಳ್ಳಲ್ಲ. ಸೊ ನಾನು ಹೇಳೋ ಉದ್ದೇಶ, ಕಣ್ಣು ಮತ್ತು ಕಿವಿ ಇದೆರಡನ್ನು ಮುಚ್ಕೊಂಡು ಜೀವಮಾನ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ ಅಂದರೆ ಅದಾಗಲ್ಲ. ಅದು ತಾಳ್ಮೆ ಅಂತ ಭಾವಿಸ್ಕೊಳ್ಬೇಡಿ, ಅದು ತಾಳ್ಮೆ ಅಲ್ಲ, ಅದು ಭಯ.
ಭಯ ಮತ್ತು ತಾಳ್ಮೆ ಇದರ ಬಗ್ಗೆ ನಾನು ಮಾತಾಡೋದಿದೆ, ಬರೋ ದಿನಗಳಲ್ಲಿ ನಾನು ಮಾತಾಡ್ತೀನಿ ಸ್ನೇಹಿತರೆ, ಸರಿನಾ? ಧೈರ್ಯ, ಮನುಷ್ಯನಿಗೆ ಧೈರ್ಯ ಬೇಕು. ಸಾವು ಎಂಬುದು ಖಚಿತ, ಮನುಷ್ಯನಿಗೆ ಸಾವು ಬಂದೇ ಬರ್ತದೆ. ಹುಟ್ಟಿದ ಮೇಲೆ ಮನುಷ್ಯ ಸಾಯ್ತಾನೆ. ಜೀವನ ದೇವರು ಅವನಿಗೆ ಬರೆದಿದ್ದಾನೆ. ಇಷ್ಟು ವರ್ಷ ಜೀವಿಸ್ಬೇಕಂದ್ರೆ ಅಷ್ಟೇ ವರ್ಷ ಜೀವಿಸ್ತಾನೆ, ಗೊತ್ತಾಯ್ತಲ್ಲ? ನಾವು ಭಯ ಪಟ್ಕೊಂಡು, ಕಳ್ಳರಿಗೆ ಭಯ ಪಟ್ಕೊಂಡು, ಮೋಸ ಮಾಡೋರಿಗೆ ಭಯ ಪಡ್ಕೊಂಡು ಜೀವನದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಉತ್ತರ ಕೊಡಲೇಬೇಕಾಗ್ತದೆ, ಬರವಣಿಗೆ ಮೂಲಕ ಇಲ್ಲ ಮಾತಿನ ಮೂಲಕ. ನಾವು ಅವರಿಗೆ ಉತ್ತರ ಕೊಟ್ಟು ನ್ಯಾಯವನ್ನು ದಕ್ಕಿಸ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ನ್ಯಾಯ ಮತ್ತು ಅನ್ಯಾಯ ಹೋರಾಟದಲ್ಲಿ ಭಾಗಿಯಾಗಬೇಕು, ನ್ಯಾಯವನ್ನು ದಕ್ಕಿಸ್ಕೊಳ್ಬೇಕು, ನ್ಯಾಯದ ಕಡೆ ನಿಲ್ಲಬೇಕು. ಅವನು ಮನುಷ್ಯ. ಸೊ ಅದ್ರ ಬಗ್ಗೆ ನಾನು ಮುಂದ್ಗಡೆ ವಿಡಿಯೋಗಳಲ್ಲಿ ಮಾತಾಡ್ತೀನಿ. ನಮಸ್ಕಾರ. ಆರೋಗ್ಯದ ಕಡೆ ಗಮನ ಕೊಡಿ, ಆರೋಗ್ಯದ ಕಡೆ ಗಮನ ಕೊಡಿ, ಸಂತೋಷವಾಗಿರಿ, ಧೈರ್ಯವಾಗಿ ಮುನ್ನುಗ್ಗಿ ಸ್ನೇಹಿತರೆ. ಮನುಷ್ಯ ಧೈರ್ಯವಾಗಿ ಮುನ್ನುಗ್ಗಬೇಕು. ದೇವರು ನಮ್ಮೊಟ್ಟಿಗಿರ್ತಾನೆ, ನ್ಯಾಯದ ಕಡೆ ದೇವರು ಇದ್ದೇ ಇದ್ದಾನೆ. ದೇವರು ಹೇಳಿದ್ದನ್ನು ನಾವು ಅನುಸರಿಸಬೇಕು, ಅಷ್ಟೇ ಜೀವನ. ದೇವರು ಹೇಳಿದ್ದನ್ನು ನಾವು ಅನುಸರಿಸಬೇಕು. ದೇವರು ಎಲ್ಲರೂ ಚೆನ್ನಾಗಿಟ್ಕಿರ್ಲಿ. ಜೈ ಕರ್ನಾಟಕ.